ನನ್ನ ಕೈಯಲ್ಲಿ ಬೆಳೆದಿರೋ ಒಂದು ಸಹಾಯ ತಗೊಂಡು ನಾನು ಮೆಟ್ಲೇರ್ಬೇಕು ಅನ್ನುವಂಥ ವ್ಯಕ್ತಿ ನಾನಲ್ಲ.
janardhan reddy ಅವರು ಯಾವ ರೀತಿಯಲ್ಲಿ ಸುಳ್ಳಿನ ಮೇಲೆ ಕೋಟೆ ಕಟ್ಟಿದ ಅನ್ನೋದು ಎಲ್ಲರೂ ಜಗತ್ ಜಾಹೀರಾಗಿದೆ.
ರಾಮಾಯಣ, ಮಹಾಭಾರತಗಳು, ಪುರಾಣಗಳು ಎಲ್ಲದನ್ನು ಕೂಡ ಹೇಳಿ ಸನ್ಮಾರ್ಗದಲ್ಲಿ ತಗೊಂಡು ಬಂದಿದ್ದೆ. ನಂದೇನಾದ್ರೂ ತಪ್ಪಾಯ್ತಾ ಅನ್ನೋದು ಇವತ್ತು ನನಗೆ ಅನ್ನಿಸ್ತಾ ಇರೋದು.
ಆ ಸುಳ್ಳು ಅನ್ನಂಥದ್ದು ಆ ಬಲಾಢ್ಯಕ್ಕೆ ಇದ್ದಂಥ ಟೈಮಲ್ಲಿ ಅದು ಸತ್ಯ ಆಗುತ್ತೆ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಅತಿ ದೊಡ್ಡ ಸುದ್ದಿ ಆಗಿರೋದು gali janardhan reddy ಹಾಗೂ sriramulu ನಡುವೆ ನಡೆಯುತ್ತಿರುವಂತಹ ಈ ವಾರ್ ಮೇಲ್ನೋಟಕ್ಕೆ ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಅಂತಾನೆ ನೋಡಿದವ್ರಿಗೆ ಕಾಣೋದು. ಆದ್ರೆ ಇದರ ಹಿಂದೆ ಒಂದು ದಶಕಕ್ಕೂ ಮೀರಿ ನಡೆದ ಓಬಳಾಪುರಂ ಇಲ್ಲಿಗಲ್ ಮೈನಿಂಗ್ ಧೂಳು ಬಿರುಗಾಳಿಯಂತೆ ಎದ್ದಿದೆಯಾ ಎನ್ನುವ ಪ್ರಶ್ನೆ ಸದ್ಯ ಹುಟ್ಟಿಕೊಂಡಿದೆ. ಇಂತಹ ಪ್ರಶ್ನೆ ಹುಟ್ಟಿಕೊಳ್ಳೋಕೆ ಕಾರಣವೇ ಕಳೆದ ಹತ್ತು ಹನ್ನೆರಡು ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ಗೆ ಆಂಧ್ರ ಪ್ರದೇಶ ಸರ್ಕಾರ ಸಲ್ಲಿಸಿರುವ ಆ ಒಂದು ಅಫಿಡವಿಟ್. ಇಷ್ಟಕ್ಕೂ ರೆಡ್ಡಿ ರಾಮುಲು ನಡುವೆ ಶುರುವಾಗಿರೋ ವಾರ್ಗೂ ಆಂಧ್ರ ಪ್ರದೇಶ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿರುವ ಅಫಿಡವಿಟ್ಗೂ ಲಿಂಕ್ ಏನು ಅಂತೀರಾ? ಆ ಬಗ್ಗೆ ಕಂಪ್ಲೀಟ್ ಸ್ಟೋರಿ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook ನಲ್ಲಿ Anveshane ಪೇಜ್ ಅನ್ನ ತಪ್ಪದೆ ಲೈಕ್ ಅಂಡ್ ಶೇರ್ ಮಾಡಿ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾಗೆ ಆಂಧ್ರ ಪ್ರದೇಶ ಸರ್ಕಾರ ಹತ್ತು ಹನ್ನೆರಡು ದಿನಗಳ ಹಿಂದೆ ಒಂದು ಅಫಿಡವಿಟ್ ಅನ್ನ ಸಲ್ಲಿಸಿದೆ. ಅದರಲ್ಲಿ ಇರುವ ಪ್ರಧಾನ ಅಂಶವೇ ಆಂಧ್ರ ಪ್ರದೇಶದಲ್ಲಿ ಮೈನಿಂಗ್ ಮಾಡಲು ಲೈಸೆನ್ಸ್ ಪಡೆದಿದ್ದ ನಾಲ್ಕು ಮೈನಿಂಗ್ ಕಂಪನಿಗಳ ಲೈಸೆನ್ಸ್ ರದ್ದು ಮಾಡಬೇಕು ಎನ್ನುವುದು. ಆ ನಾಲ್ಕು ಕಂಪನಿಗಳಲ್ಲಿ gali janardhan reddy ಮಾಲೀಕತ್ವದ ಓಬಳಾಪುರಂ ಮೈನಿಂಗ್ ಕಂಪನಿ ಕೂಡ ಒಂದಾಗಿದೆ. ನಿಮ್ಗೆಲ್ಲ ಗೊತ್ತಿದೆ, ಜನಾರ್ದನ ರೆಡ್ಡಿಯ ಓಬಳಾಪುರಂ ಮೈನಿಂಗ್ ಕಂಪನಿಯ ಅಕ್ರಮ ಗಣಿಗಾರಿಕೆ ಎಷ್ಟು ದೊಡ್ಡ ಮಟ್ಟದಲ್ಲಿ ನಡೆದಿತ್ತು ಅಂತ. ಅದಕ್ಕೆ ಸಂಬಂಧಿಸಿದಂತೆ ಆಂಧ್ರ ಪ್ರದೇಶ ಸರ್ಕಾರ ನಿರಂತರವಾಗಿ ತನಿಖೆ ಮಾಡಿ ಹಲವು ಮಹತ್ವದ ದಾಖಲೆಗಳನ್ನ ಕೂಡ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಿದೆ. ಈಗ ಅದರ ಮುಂದುವರೆದ ಭಾಗವಾಗಿಯೇ ಹೊಸ ಅಫಿಡವಿಟ್ ನ ಆಂಧ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದೆ. ಆ ಅಫಿಡವಿಟ್ ನಲ್ಲಿ ಉಲ್ಲೇಖ ಮಾಡಿರುವಂತೆ ಮೊದಲ ಬಾರಿಗೆ ಓಬಳಾಪುರಂ ಮೈನಿಂಗ್ ಕಂಪನಿ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಹೆಕ್ಟೇರ್ ನಲ್ಲಿ ಗಣಿಗಾರಿಕೆ ಮಾಡಲು ಲೈಸೆನ್ಸ್ ಪಡೆದಿತ್ತು. ಆದ್ರೆ ಅದು ಹದಿಮೂರು ಹನ್ನೆರಡು ಎರಡ್ ಸಾವಿರದ ನಾಲ್ಕರಲ್ಲೇ ಎಕ್ಸ್ಪೈರ್ ಆಗಿದೆ. ಅದಾದ ಬಳಿಕ ಮತ್ತೆ ಆಂಧ್ರ ಪ್ರದೇಶ ಸರ್ಕಾರ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಹದಿನೇಳರವರೆಗೂ ಮೈನಿಂಗ್ ಲೀಸ್ಗೆ ಅನುಮತಿ ಕೊಟ್ಟಿತ್ತು. ಆದ್ರೆ ಹಾಗೆ ಸರ್ಕಾರ ಕೊಟ್ಟಿದ್ದ ಅನುಮತಿ ಕೂಡ ಇಲ್ಲಿಗಲ್ ಆಗಿದೆ. ಹಾಗಾಗಿ ಎರಡ್ ಸಾವಿರದ ನಾಲ್ಕರ ಏಪ್ರಿಲ್ ನಂತರ ಇಲ್ಲಿಗಲ್ ಆಗಿ ರಿಸರ್ವ್ ಫಾರೆಸ್ಟ್ ಏರಿಯಾದಲ್ಲಿ ಗಣಿಗಾರಿಕೆ ಮಾಡಿ ಗಳಿಸಿರೋದನ್ನ ನಾರ್ಮೇಟಿವ್ ಮಾರ್ಕೆಟ್ ವ್ಯಾಲ್ಯೂ ಅಂದ್ರೆ ರೂಢಿಗತವಾದ ಮಾರುಕಟ್ಟೆ ಬೆಲೆ ಏನಿದೆ ಅದನ್ನ ಲೀಸ್ ಓನರ್ ನಿಂದ ರಿಕವರಿ ಮಾಡಬೇಕು. ಅಲ್ಲದೆ ಹದಿನೇಳು ವರ್ಷಗಳ ನಂತರ ಎಎಂಸಿ ಹೆಸರಲ್ಲಿ ಹೊಸದಾಗಿ ರಿನ್ಯೂವಲ್ ಮಾಡಿರುವ ಮೈನಿಂಗ್ ಲೈಸೆನ್ಸ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಬೇಕು ಎನ್ನುವ ಅಂಶವನ್ನ ಆಂಧ್ರ ಪ್ರದೇಶ ಸರ್ಕಾರ ತನ್ನ ಅಫಿಡವಿಟ್ ನಲ್ಲಿ ಸಲ್ಲಿಸಿದೆ. ಅಲ್ಲದೆ ಓಬಳಾಪುರಂ ಮೈನಿಂಗ್ ಕಂಪನಿಗೆ the forest act nineteen eighty ಅಡಿ ಮೂವತ್ತೊಂಬತ್ತು ಪಾಯಿಂಟ್ ಐದು ಎಕರೆ ಹೆಕ್ಟರ್ ನಲ್ಲಿ ಮೈನಿಂಗ್ ಮಾಡೋಕೆ ಏನು ಅಪ್ರೂವಲ್ ಸಿಕ್ಕಿತ್ತು, ಆ ಅಪ್ರೂವಲ್ ಕೂಡ ಇಲ್ಲಿಗಲ್ ಆಗಿದೆ. ಹಾಗಾಗಿ ಓಬಳಾಪುರಂ ಮೈನಿಂಗ್ ಕಂಪನಿಯನ್ನ ರದ್ದು ಮಾಡಬೇಕು ಅಂತಾನು ಆ ಅಫಿಡವಿಟ್ ನಲ್ಲಿ ಉಲ್ಲೇಖಿಸಲಾಗಿದೆ. ಕೇವಲ ಅಷ್ಟು ಮಾತ್ರವಲ್ಲ, ಲೀಸ್ ಪಡೆದಿರುವ ಅರವತ್ತೆಂಟು ಪಾಯಿಂಟ್ ಐದು ಹೆಕ್ಟರ್ ಬೌಂಡ್ರೀಸ್ಗೂ Obulapuram mining company forest act nineteen eighty ಅಡಿ ಅಪ್ರೂವ್ ಮಾಡಿಸಿಕೊಂಡಿರುವುದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಅದಕ್ಕಾಗಿ ಓಬಳಾಪುರಂ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕೆಂದು ಕೂಡ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಲಾಗಿದೆ. ಇದೆಲ್ಲದಕ್ಕಿಂತ ಪ್ರಧಾನವಾಗಿ ಓಬಳಾಪುರಂ ಮೈನಿಂಗ್ ಕಂಪನಿ ಹಾಗೂ Ballari iron ore private limited ನಡುವೆ ಮೈನಿಂಗ್ ಅಗ್ರಿಮೆಂಟ್ ಆಗಿದೆ. ಅದಾದ ಬಳಿಕ ಓಬಳಾಪುರಂ ಮೈನಿಂಗ್ ಕಂಪನಿ ಸರ್ಕಾರ ನಿಗದಿ ಮಾಡಿರುವ ಲೀಸ್ ಬೌಂಡ್ರಿಯನ್ನ ದಾಟಿ ಅಕ್ರಮವಾಗಿ ರಿಸರ್ವ್ ಫಾರೆಸ್ಟ್ ಏರಿಯಾದಲ್ಲೂ ಮೈನಿಂಗ್ ಮಾಡಿರೋದು ಸ್ಪಷ್ಟವಾಗಿದೆ ಎಂದು ಮಹತ್ವದ ಅಂಶವನ್ನ ಆಂಧ್ರ ಪ್ರದೇಶದ ಸರ್ಕಾರ ಅಫಿಡವಿಟ್ ನಲ್ಲಿ ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ. ಇಷ್ಟೇ ಅಲ್ಲ, ಸೆಮಿ ರೆಡ್ಡಿ ಕಮಿಟಿ ಮೈನಿಂಗ್ಸ್ ಬಗ್ಗೆ ನೀಡಿದ್ದ ವರದಿಯಲ್ಲಿನ ಅನೇಕ ಅಂಶಗಳನ್ನು ಕೂಡ ಈ ಅಫಿಡವಿಟ್ ನಲ್ಲಿ ಉಲ್ಲೇಖಿಸಿ ಸುಪ್ರೀಂ ಕೋರ್ಟ್ಗೆ ಆಂಧ್ರ ಸರ್ಕಾರ ಸಲ್ಲಿಸಿದೆ. ಸದ್ಯ ಆಂಧ್ರ ಪ್ರದೇಶ ಸರ್ಕಾರ ಸಲ್ಲಿಸಿರೋ ಈ ಒಂದು ಅಫಿಡವಿಟ್ ಬಳ್ಳಾರಿಯಲ್ಲಿ ಓಬಳಾಪುರಂ ಮೈನಿಂಗ್ ಕಂಪನಿ ನಡೆಸಿದ ಅಕ್ರಮ ಗಣಿಗಾರಿಕೆಯ ಇಂಚಿಂಚು ಭಾಗವತವನ್ನ ಬಯಲು ಮಾಡಿದೆ. ಇದೇ ಸದ್ಯ janardhan reddy ಪಾಲಿಗೆ ನುಂಗಲಾರದ ಬಿಸಿ ತುಪ್ಪವಾಗಿರೋದು. ಇನ್ನು ಆಂಧ್ರ ಸರ್ಕಾರ ಸ್ಪಷ್ಟವಾಗಿ ಓಬಳಾಪುರಂ ಮೈನಿಂಗ್ ಕಂಪನಿಯ ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ ಇಟ್ಟಿರುವ ದಿಟ್ಟ ಹೆಜ್ಜೆಯಿಂದ ಎಲ್ಲೋ ಒಂದ್ ಕಡೆ ರೆಡ್ಡಿಯ ಸಾಮ್ರಾಜ್ಯವಾದ ಬುನಾದಿ ಅಲುಗಾಡೋಕೆ ಶುರುವಾಗಿದೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ ಏನಾದ್ರೂ ಆಂಧ್ರ ಪ್ರದೇಶ ಸರ್ಕಾರ ಸಲ್ಲಿಸಿರುವ ಅಫಿಡವಿಟ್ ಅನ್ನ ಪರಿಶೀಲಿಸಿ ಕ್ರಮ ತೆಗೆದುಕೊಂಡ್ರೆ ಅಲ್ಲಿಗೆ ರೆಡ್ಡಿ ಮೈನಿಂಗ್ ಮನಿಯ ರಿಕವರಿ ಕೆಲಸ ಪ್ರಾರಂಭವಾಗ್ತದೆ. ಅದಕ್ಕೆ ತನ್ನ ಅಂದಿನ ಪ್ರಾಣ ಸ್ನೇಹಿತ, ತಾನು ಮಾಡಿದ ಎಲ್ಲಾ ಕೆಲಸಗಳಲ್ಲೂ ಪಾರ್ಟ್ನರ್ ಆಗಿದ್ದ sriramulu ಹೆಸರಲ್ಲೂ ಕೆಲವು ಬೇನಾಮಿ ಆಸ್ತಿಗಳನ್ನ ರೆಡ್ಡಿ ಮಾಡಿಟ್ಟಿದ್ರಂತೆ. ಅವುಗಳ ಹಂಚಿಕೆಯಲ್ಲಿ ಪ್ರಾರಂಭವಾದ ಮನಸ್ತಾಪ ಭಿನ್ನ ಮತಗಳಿಂದಲೇ ಇಂದು ರೆಡ್ಡಿ ಹಾಗೂ sriramulu ನಡುವೆ ಮೇಲ್ನೋಟಕ್ಕೆ ಇಂತಹದ್ದೊಂದು ವಾರ್ ಆಫ್ ವರ್ಡ್ಸ್ ಶುರುವಾಗಿದೆ ಎನ್ನುವ ವಿಚಾರ ರಾಜ್ಯ ರಾಜಕಾರಣದ ಅಂತಃಪುರದಲ್ಲಿ ಚರ್ಚೆ ಆಗ್ತಿದೆ ಎನ್ನುವ ಸುದ್ದಿ ಹರಿದಾಡ್ತಿದೆ.
ಇಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಕೂಡ sriramulu ಅವ್ರ ವಿಷಯದಲ್ಲಿ ನಾನು ಯಾವುದೇ ಪಕ್ಷದ ವರಿಷ್ಠರಿಗೆ ಅವ್ರ ಮೇಲೆ ಚಾಡಿ ಹೇಳುವಂತ ಒಂದು ಅವಶ್ಯಕತೆ ನನಗಿದ್ದಿಲ್ಲ.
ರಾಧಾ ಮೋಹನ್ ಅಗರ್ವಾಲ್ ಅವರು ನೇರವಾಗಿ, ಅಂದ್ರೆ ನೇರವಾಗಿ ಅಂದ್ರೆಗಿನ ಒಬ್ಬ ಮನುಷ್ಯನ ಯಾವ ರೀತಿಯಲ್ಲಿ ಅಸಹ್ಯವಾಗಿ ನೋಡ್ತಾನೋ, ಯಾವ ರೀತಿಯಲ್ಲಿ ಮನುಷ್ಯನ ಮೇಲೆ ಉಗುಳ್ತಾನೋ ಆ ರೀತಿಯಲ್ಲಿ ನೋಡಿ ನೇರವಾಗಿ ಹೇಳ್ದ, sriramulu ಅವರು ಇವತ್ತು ಸಂಡೂರು ಸೋಲ್ಲಿಕ್ಕೆ ನೀನೇ ಕಾರಣ ಅನ್ನಂತ ಆರೋಪಣೆಯನ್ನು ಮಾಡಿದ್ರು. ಏ ಇಲ್ಲ, ನೀವೆಲ್ಲ ಸರಿ ಇಲ್ಲ, ನೀವೆಲ್ಲ ಕೂಡ ಡಬಲ್ ಗೇಮ್ ಮಾಡ್ತೀರಿ, ನೀವೆಲ್ಲ ಹಿಂಗ್ ಮಾಡ್ತೀರಿ ಹಂಗ್ ಮಾಡ್ತೀರಿ. ನೋಡಿ ಸರ್, ಈ ರೀತಿ ನೀವು ಆರೋಪಣೆ ಮಾಡೋದು ಸರಿಯಲ್ಲ. ಯಾಕಂದ್ರೆ ಯಾರು ತಪ್ಪಿತಸ್ಥರಿದ್ದಾರೋ ಅವ್ರ ಬಗ್ಗೆ ನೀವು ಹೇಳ್ರಾಗ್ಲಿ, ನಮ್ಮ ನಮ್ಮ ಬಗ್ಗೆ ನೇರವಾಗಿ ನೀವೇ ಸಂಡೂರು ಸೋಲ್ಲಿಕ್ಕೆ ಕಾರಣ ಅನ್ನಂತ ಮಾತು ಏನು ಹೇಳಕ್ ಹೋಗ್ತಾ ಇದ್ರು, ಅದು ಸರಿಯಲ್ಲ ಅನ್ನಂಥದ್ದು ನಾನು ಗಟ್ಟಿಯಾಗಿ ವಾದಿಸಿ.
sriramulu ಅವರು ನಮ್ಮ ಮಾವನ್ನ ಕೊಲೆ ಮಾಡಿಸಿದ್ದು ದಿವಾಕರ್ ಬಾಬು ಅವರು, ನಾರಾಯಣ ರೆಡ್ಡಿ ಅವರು ಸೇರಿ ಸಂಪೂರ್ಣವಾಗಿ ಹಣ ಒದಗಿಸಿದ್ದು ಸೂರ್ಯನಾರಾಯಣ ರೆಡ್ಡಿ. ಇವತ್ತು ಅದೇ ನಮ್ಮ sriramulu ಅವ್ರನ್ನ ಕೊಲೆ ಮಾಡಬೇಕು ಅಂತ ಹೇಳಿ ದಿನ ಬೆಳಿಗ್ಗೆ ಆದ್ರೆ ಒಂದು ಗುಂಪನ್ನ ಕಟ್ಕೊಂಡು ತನ್ನ ತಾನೇ ಪ್ಲಾನ್ಗಳೆಲ್ಲ ಮಾಡ್ಕೊಂತ ಆ ಸಂದರ್ಭದಲ್ಲಿ ಒಂದಿನ ಅವನಿಗೆ ಒಂದು ಗಾಬರಿಯಲ್ಲಿ ಬಂದು ಹೇಳ್ದ, ನಾನು ನಿನ್ನ ಹತ್ರ ಹೇಳಲೇಬೇಕು ಜನಾರ್ದನ್, ನಾನಂತೂ ಅವ್ರನ್ನ ಸಾಯಿಸ್ತೀನಿ, ಬಿಡಲ್ಲ, ನಮ್ಮ ಮಾವನ್ನ ಸಾಯಿಸ್ಬಿಟ್ರು. ರಾಮಾಯಣ ಮಹಾಭಾರತಗಳು ಪುರಾಣಗಳು ಎಲ್ಲವುದನ್ನು ಕೂಡ ಹೇಳಿ ಸನ್ಮಾರ್ಗದಲ್ಲಿ ತಗೊಂಡು ಬಂದಿದ್ದೆ, ನಂದೇನಾದ್ರೂ ತಪ್ಪಾಯ್ತಾ ಅನ್ನೋದು ಇವತ್ತು ನನಗೆ ಅನ್ನಿಸ್ತಾ ಇರುವಂತ.
ಏನೇ ಅಕಸ್ಮಾತ್ ರಾಮುಲು ಕ್ರಿಮಿನಲ್ ಅಂತ ಹೇಳಿದ್ರ, ಯಾರೋ ಯಾರೋ ಸತ್ತೋಗಿದ್ರೆ ಇಲ್ಲ ಇವ್ನು ಮರ್ಡರ್ ಮಾಡ್ಬೇಕು ಅಂದ್ಕೊಂಡಿದ್ದ. ಅಷ್ಟೊತ್ತೊಳಗಡೆ ದಿವಾಕರ್ ಅವರು ಬಾಬು ಅವ್ರು ಬಂದ್ರು. ಆ ದಿವಾಕರ್ ಬಾಬು ಬಂದಂತ ನಾರಾಯಣ ರೆಡ್ಡಿನ ಮುಗಿಸ್ತೀನಿ ಅಂತ ಹೇಳಿ, ಎಷ್ಟು ನೋಡ್ರಿ ಅವ್ರು ಹೆಂಗ್ ಹೆಂಗ್ ಲಿಂಕ್ ಮಾಡ್ತಾನೆ ನೋಡ್ರಿ. ಅವ್ನು ಅವ್ನು ಅವನಲ್ಲಿ ಟ್ಯಾಲೆಂಟ್ ಇದೆ ರೀ, ಅವ್ನ್ ಟ್ಯಾಲೆಂಟ್ ಇದೆ, ಟ್ಯಾಲೆಂಟ್ ಪೊಲಿಟಿಷಿಯನ್ ಅವ್ನು.
ಕೊಯಲೇಷನ್ ಗೌರ್ಮೆಂಟ್ ಬರೋ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪ ಅವರು, ಜನಾರ್ದನ್ ನೀನು ಕೂಡ ನಾಳೆ ನಮ್ಮ ಜೊತೆಯಲ್ಲಿ ಪ್ರಮಾಣ ವಚನ ಮಾಡ್ತೀಯ ಅಂತ ಹೇಳಿದ್ರು. ಆವಾಗೊಂದು ಮಾತು ಹೇಳಿದೆ, ದಯಮಾಡಿ ನೀವೇನು ತಪ್ಪು ತಿಳ್ಕೊಳ್ಳೋಕೆ ಹೋಗಬೇಡಿ, ಹಾಗಾಗಿ ಆ ವಾಲ್ಮೀಕಿ ಜನಾಂಗಕ್ಕೆ ಸಂಬಂಧಪಟ್ಟಿರೋ ಶ್ರೀರಾಮುಲ್ನ ನೀವು ನಿಮ್ಮ ಜೊತೆಯಲ್ಲಿ ಮಂತ್ರಿ ಮಾಡಿಕೊಳ್ಳೋದ್ರಿಂದ ಮುಂದೆ ಭಾರತೀಯ ಜನತಾ ಪಕ್ಷಕ್ಕೆ ಅನುಕೂಲ ಆಗುತ್ತೆ. ಸೊ ನನ್ನ ಬದಲು ಶ್ರೀರಾಮುಲ್ನ ಮಂತ್ರಿ ಮಾಡಿ ಅಂತ ಹೇಳಿದ್ದು ನಾನು ಶ್ರೀರಾಮುಲ್ಗೆ ಮಾಡಿರುವಂತ ಇನ್ನೊಂದು ದ್ರೋಹ.
ಅಂದ್ರೆ ನಾನೇನು ಆದಿ ಬೀದಿಯಲ್ಲಿ ಹೋದಂತ ವ್ಯಕ್ತಿಯನ್ನಲ್ಲ, ನಂದು ಪೊಲಿಟಿಕಲ್ ಫ್ಯಾಮಿಲಿ. ಅವತ್ತಿನ ಕಾಲದಲ್ಲೇ ನಮ್ಮ ಆವತ್ತಿನ ರಾಜೀವ್ ಗಾಂಧಿ ಅವರು ನಮ್ಮ ಮಾವನವ್ರ ಹತ್ರ ಮಾತಾಡ್ತಿದ್ರು. ಬಸವರಾಜೇಶ್ವರ ನಮ್ಗೆಲ್ಲರೂ ಕೂಡ ಅವತ್ತಿನ ಕೇಂದ್ರದ ಮಂತ್ರಿಗಳಾಗಿದ್ರು. ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ ಹೇಳ್ತಾ ಇದ್ರು, ನಾನೇ ಬೆಳೆಸಿದೀನಿ, ನಾನೇ ಬೆಳೆಸಿ. ಯಾರು ಯಾರು ಬೆಳೆಸಬೇಕಾಗುತ್ತೆ? ಯಾರು ಯಾರನ್ನ ಬೆಳೆಸಕ್ಕಾಗಲ್ಲ ಈ ಪ್ರಪಂಚದಲ್ಲಿ. ಅವರ ಹಣೆ ಬರದಲ್ಲಿ ಇರ್ಬೇಕು, ಯಾರು ಬೆಳೆಸ್ಬೇಕು ಯಾರು ಬೆಳೆಸ್ಕೊಳಕ್ ಆಗಲ್ಲ ಅಂತ ಹೇಳಿ.
ಸ್ನೇಹಿತರೆ, ಒಂದು ಮಾತ್ರ ಸತ್ಯ, ಪ್ರಾಣ ಸ್ನೇಹಿತರು ಅಂದ್ರೆ ಒಬ್ಬರಿಗೊಬ್ಬರು ಮಾಡಿದ್ದನ್ನ ಎಂದಿಗೂ ಇತರರ ಮುಂದೆ ಮಾತಾಡಲ್ಲ. ಆದ್ರೆ ಇಲ್ಲಿ ಪ್ರಾಣ ತೆಗೆಯೋಕೆ sriramulu ಸಿದ್ಧವಾಗಿದ್ರು, ನಾನು ಅವರನ್ನ ತಡೆದು ರಾಜಕೀಯವಾಗಿ ಬೆಳೆಸಿದೆ ಅಂತ janardhana reddy ಮಾತಾಡಿದ್ದಾರೆ. ಆದ್ರೆ ಇಂದಿಗೂ ಬಳ್ಳಾರಿಯಲ್ಲಿ ನಡೆಯುತ್ತಿದ್ದ ಅಕ್ರಮ ಗಣಿಗಾರಿಕೆ ವಿರುದ್ಧ ಕಾನೂನಾತ್ಮಕ ಹೋರಾಟ ಮಾಡಿದ ಟಪಾಲ್ ಗಣೇಶ್ ಮೇಲೆ ನಡೆದ ಮಾರಣಾಂತಿಕ ಹಲ್ಲೆ ವಿಚಾರಕ್ಕೆ ಸಂಬಂಧಿಸಿ ಮಾತ್ರ ಬಳ್ಳಾರಿ ಜನತೆಗೆ ಗೊತ್ತಿರೋ ಸತ್ಯವನ್ನ ಯಾವೊಬ್ಬ ರಾಜಕೀಯ ನಾಯಕ ಕೂಡ ಮಾತಾಡೋದಿಲ್ಲ. ಅದಕ್ಕೆ ಹೇಳೋದು, ಈ ರಾಜಕಾರಣ ಎನ್ನುವುದು ಕೇವಲ ಹಣವಂತರು, ಅಧಿಕಾರದಲ್ಲಿರೋರು ಆಡ್ತಿರೋ ಪಗಡೆ ಆಟ ಅಂತ. ಇದರಲ್ಲಿ ಶ್ರೀ ಸಾಮಾನ್ಯರೆಲ್ಲ ಕೇವಲ ಆಟಿಕೆಗಳಷ್ಟೇ ಅಂತ ಈ ಸ್ಟೋರಿ ಮುಗಿಸ್ತಿದ್ದೇವೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.